ಕನ್ನಡಿಗರಿಗೆ ನಿಜವಾಗ್ಲೂ ಇದು ಮೋಸ ಆಗ್ತಾ ಇದೆ. ಯಾಕಂದ್ರೆ ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ದುಡ್ಡು ನಾವೇನು ಭಿಕ್ಷೆ ಬೇಡ್ತಿಲ್ಲ, ನಮ್ಮ ದುಡ್ಡು ನಮಗೆ ಕರೆಕ್ಟಾಗಿ ಕೊಡಿ ಅಂತ. ನಿಜವಾಗ್ಲೂ ಆಶೀರ್ವಾದ ಮಾಡ್ತಿರೋದು ಎಲ್ಲೋ ಒಂದು ಕಡೆ ನನ್ನ ಸೌಭಾಗ್ಯ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಎಲ್ಲೋ ಒಂದು ಕಡೆ ನೋಡಿ, ಈಗ ತಾನೇ ಎಲ್ಲ ನಮ್ಮ ಹಿರಿಯರು ಎಲ್ಲರೂ ಮಾತಾಡಿದ್ರು, ಕಾರ್ಪೊರೇಟರ್ ಆಗಿರಲಿ, MLA ಆಗಿರಲಿ, MP ಆಗಿರಲಿ, ಜನ ವೋಟ್ ಹಾಕಿದಾಗ ನಾವು ಏನು ಅಪೇಕ್ಷೆ ಪಡ್ತೀವಿ, ಏನು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದರೆ ನಮ್ಮ ಜೊತೆ ಸ್ಪಂದಿಸಬೇಕು, ನಮ್ಮ ಸಮಸ್ಯೆಗಳನ್ನ ಅಸೆಂಬ್ಲಿ ಆಗಿರಲಿ ಪಾರ್ಲಿಮೆಂಟಲ್ಲಿ ಆಗಿರಲಿ ಹೋಗಿ ನಮ್ಮ ಧ್ವನಿಯಾಗಿರಬೇಕು ಅಂತ. ಹೌದಾ ಇಲ್ವಾ? ನಾವು ಎಲ್ಲೋ ಒಂದು ಕಡೆ ಆಲೋಚನೆ ಮಾಡಬೇಕಾಗಿರುವಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಯಾಕಂದರೆ ಕಳೆದ ಬಾರಿ 2019ರಲ್ಲಿ ಮೋದಿಯವರಿಗೆ ವೋಟ್ ಹಾಕಿ ಅಂತ 25 ಜನ ಸಂಸದರು ನಮ್ಮ ಕರ್ನಾಟಕದಿಂದ ಪಾರ್ಲಿಮೆಂಟಿಗೆ ಹೋದರು, ಹೌದಾ ಇಲ್ವಾ? ಆದರೆ ಅವರು ನಮ್ಮ ಕನ್ನಡಿಗರ ಧ್ವನಿಯಾಗಿದ್ರ? ಇಲ್ಲ. ನಮ್ಮ ರಾಜ್ಯದಿಂದ ಎಷ್ಟು ಹಣ ಹೋಗ್ತಾ ಇದೆ, ಅತಿ ಹೆಚ್ಚು ಸೆಕೆಂಡ್ ಹೈಯೆಸ್ಟ್ ಕಾಂಟ್ರಿಬ್ಯೂಟರ್ ನಾವೇ, ನಾವು ಕನ್ನಡಿಗರು. ಆದರೆ ನಮಗೆ ವಾಪಸ್ ಸಿಗ್ತಿರೋದು ಎಷ್ಟು ಅಂತ ನಿಮಗೂ ಗೊತ್ತಿದೆ. ನಾವು 100 ರೂಪಾಯಿ ಕೊಡ್ತಾ ಇದ್ರೆ ನಮಗೆ ಬರ್ತಾ ಇರೋದು ಜಸ್ಟ್ ಒಂದು 13 ರೂಪಾಯಿ. ನಾವೊಂದು ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡ್ರೆ ಟ್ಯಾಕ್ಸ್ ಕಟ್ಟಾಗುತ್ತೆ, ನಮ್ಮ ಸಂಬಳದಿಂದ ಟ್ಯಾಕ್ಸ್ ಕಟ್ಟಾಗುತ್ತೆ. ನಾವೊಂದು ಸೀರೆ ತೊಗೊಂಡ್ರೆ GST ಹೋಗುತ್ತೆ, ಹೌದಾ ಇಲ್ವಾ? ನಾವು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ, ಆದರೆ ನಮಗೆ ಕನ್ನಡಿಗರಿಗೆ ನಿಜವಾಗ್ಲೂ ಇದು ಮೋಸ ಆಗ್ತಾ ಇದೆ. ನಮ್ಮ ಇತಿಹಾಸದಲ್ಲಿ ನಮ್ಮ ಮೊಟ್ಟ ಮೊದಲನೇ ಬಾರಿ 2 ತಿಂಗಳ ಹಿಂದೆ ಡೆಲ್ಲಿಗೆ ಹೋಗಿ ನಮ್ಮ ಸಿದ್ದರಾಮಯ್ಯ ಸರ್, DK Shivakumar sir ಅವರೆಲ್ಲರ ನೇತೃತ್ವದಲ್ಲಿ ಎಲ್ಲ ಶಾಸಕರು ಮತ್ತು ಕಾಂಗ್ರೆಸ್ಸಿನ ಮುಖಂಡರು ಡೆಲ್ಲಿಯಲ್ಲಿ ನಾವು ಪ್ರತಿಭಟನೆ ಮಾಡಿದ್ವಿ, ನಮಗೆ ಮೋಸ ಆಗ್ತಿದೆ ಅಂತ. ಯಾಕಂದರೆ ನಮ್ಮ ತೆರಿಗೆ ನಮ್ಮ ಹಕ್ಕು, ನಮ್ಮ ದುಡ್ಡು ನಾವೇನು ಭಿಕ್ಷೆ ಬೇಡ್ತಿಲ್ಲ, ನಮ್ಮ ದುಡ್ಡು ನಮಗೆ ಕರೆಕ್ಟಾಗಿ ಕೊಡಿ ಅಂತ. ಅದೇ ಅಲ್ಲ ನೋಡಿ, ನಮ್ಮ ರಾಜ್ಯದಲ್ಲಿ ಈಗ ನೀರಿನ ಸಮಸ್ಯೆ ಇದೆ, ಬರ ಇದೆ, ಪರಿಹಾರ ರಾಜ್ಯ ಸರ್ಕಾರ ಕೊಡಬೇಕಾಗಿತ್ತು, ಕೊಟ್ರ ಇಲ್ಲ. ಈ ರೀತಿ ಅನೇಕ ಸಮಸ್ಯೆಗಳನ್ನ ನಿಜವಾಗ್ಲೂ ನಾವು ಎಲ್ಲೋ ಒಂದು ರೀತಿ 5 ವರ್ಷ, ಈಗ ಹಿಂದೆನೂ ಅಷ್ಟೇ 4 ವರ್ಷ BJP ಸರ್ಕಾರನೇ ಇತ್ತು. Double engine, double engine, double engine ಅಂತ ಮಾತಾಡ್ತಾ ಇದ್ರು. ಆದರೆ ನಮ್ಮ ಕರ್ನಾಟಕಕ್ಕೆ ಏನಾದರೂ ಒಳ್ಳೇದಾಯ್ತಾ? ಇಲ್ಲ. ಸಂಸದರು ನಿಜವಾಗ್ಲೂ ಆಗ್ಲೂ ಮಾತಾಡಲಿಲ್ಲ, ಈಗಲೂ ಸಹ ನೋಡಿ ಎಲ್ಲೋ ಒಂದು ಕಡೆ ನಾವು ಪ್ರತಿಯೊಬ್ಬರು ಈಗ ನಮಗೆ ಆ ಅವಕಾಶ ಬಂದಿದೆ. ನಮಗೆ ನಾವು ಪ್ರತಿಯೊಬ್ಬರೂ ಅಷ್ಟೇ, ನಾವು ನೋಡಿ ನಾವೆಲ್ಲರೂ ಈಗ ಇಲ್ಲಿ ವೇದಿಕೆ ಮೇಲೆ ಇರ್ಬೋದು, ವೇದಿಕೆ ಮುಂದೆ ಇರ್ಬೋದು, ಎಲ್ಲ ನಾವು ಹಿಂದೂಸ್ ಇದ್ದೀವಿ, ಮುಸ್ಲಿಮ್ಸ್ ಇದ್ದೀವಿ, ಕ್ರಿಶ್ಚಿಯನ್ಸ್ ಇದ್ದೀವಿ, ದಲಿತರಿದ್ದೀವಿ, ಬುದ್ಧಿಸ್ಟ್ ಇದ್ದೀವಿ. ನಾವು ಹುಟ್ಟುವಾಗ ನಾವೇನು ಅಪ್ಲಿಕೇಶನ್ ಹಾಕಿ ಹುಟ್ಟಿಲ್ವಾ, ನಾವು ಈ ಜಾತಿಯಲ್ಲಿ ಹುಟ್ಟಬೇಕು, ಈ ಧರ್ಮದಲ್ಲಿ ಹುಟ್ಟಬೇಕು, ಈ ಮನೇಲಿ ಹುಟ್ಟಬೇಕು ಅಂತ ಇಲ್ಲ. ಕೆಂಪೇಗೌಡರು ಆ ಕಾಲದಲ್ಲಿ ಅಷ್ಟು ಶತಮಾನಗಳ ಹಿಂದೆ ಅವರು ಆಲೋಚನೆ ಮಾಡಿ ಕಟ್ಟಿರುವಂಥ ನಗರ ನಮ್ಮ ಬೆಂಗಳೂರು. ಎಲ್ಲರೂ ಸರ್ವ ಜನಾಂಗದ ಶಾಂತಿಯ ತೋಟ ಇರಬೇಕು ಅಂತ. ಆದರೆ ನೀವು ನಾವು ಎಲ್ಲರೂ ನೋಡ್ಕೊಂಡು ಬರ್ತಾ ಇದ್ದೀವಿ. 5 ವರ್ಷ ನಮ್ಮ ಬೆಂಗಳೂರನ್ನ ಟೆರರಿಸ್ಟ್ ಹಬ್ ಅಂತೆ, ಆಮೇಲೆ ಈಗ ಇದಾಯಿತು, ಫ್ಲಡ್ ಆಯಿತು, ನಮ್ಮ ಬೊಮ್ಮನಹಳ್ಳಿ ಭಾಗದಲ್ಲೂ ಆಯಿತು. ಆಗ ಏನು ಮಾಡ್ತಾಯಿದ್ರು BJP ಅಭ್ಯರ್ಥಿ ನಿಮಗೆ ಗೊತ್ತಿದೆ. ಹಾಂ, ಮಸಾಲೆ ದೋಸೆ ತಿಂತಾಯಿದ್ರು. ನಾಗಭೂಷಣ್ ರೆಡ್ಡಿ ಸರ್ ಅವರು ಹೇಳೋದು ಕರೆಕ್ಟಾಗಿ. ಕೋವಿಡ್ ಸಂದರ್ಭದಲ್ಲಿ ನಮಗೆ ಬೆಡ್ ಸಿಗ್ತಿರ್ಲಿಲ್ಲ, ಊಟಕ್ಕೆ ನಿಜವಾಗ್ಲೂ ಅಷ್ಟು ಕಷ್ಟ ಆಗ್ತಿತ್ತು ಬಡವರಿಗೆ. ಆಗ ಅವ್ರದ್ದೇ ಸರ್ಕಾರ ಇದ್ದಿದ್ದು ಹಗರಣ. ಆಮೇಲೆ ಇಲ್ಲೇ ನಮ್ಮ BBMP office ಹೋಗಿ ಏನು ಮಾಡಿದ್ರು ಅಂತ ನಿಮಗೆ ಗೊತ್ತಿದೆ. ಬೆಂಕಿ ಹಚ್ಚೋರು ಬೇಕಾ, ದೀಪ ಬೆಳಗ್ಸೋರು ಬೇಕಾ ಅಂತ. ಹಾಗಾಗಿ ಎಲ್ಲ ನಮ್ಮ ಈಗ ತಾನೇ ನಮ್ಮ ರೇವಣ್ಣ ಸರ್ ಅವರು ನಮ್ಮ ಗ್ಯಾರಂಟಿಗಳ ಬಗ್ಗೆ ಬಹಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಾವು ಕಾಂಗ್ರೆಸ್ಸಿನ ಕಾರ್ಯಕರ್ತರು, ನಮ್ಮ ಮುಖಂಡರು ಎಲ್ಲರೂ ನಾವು ಇದೇ ಒಂದು ವರ್ಷ ಹಿಂದೆ ನಾವು 5 ಗ್ಯಾರಂಟಿಗಳ ಬಗ್ಗೆ ಮಾತಾಡಿದ್ವಿ, ಹೌದಾ ಇಲ್ವಾ? ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ 10 ತಿಂಗಳಾಯಿತು. ಪ್ರತಿಯೊಂದು ಮನೆಯಲ್ಲೂ ಮನೆ ಮಾತಾಗಿದೆ ಇಡೀ ರಾಜ್ಯದಲ್ಲಿ ನೀವು ಕಾಂಗ್ರೆಸ್ ಅವ್ರು ನಿಜವಾಗ್ಲೂ ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತ. ವಿಶೇಷವಾಗಿ ಮಹಿಳೆಯರು 6 ತಿಂಗಳಿಂದ ನಾನು ಬಾಗಲಕೋಟೆ ಹೋಗಿದ್ದೆ. ಆಗೊಬ್ಬರು ಹೇಳ್ತಾ ಇರು, ನಿಜವಾಗ್ಲೂ ನನಗೆ ತುಂಬ ಒಳ್ಳೆಯದಾಗಿದೆ. ನನಗೆ ಇದು 2,000 ರೂಪಾಯಿ, 1,500 ರೂಪಾಯಿ ಆಗ್ತಾಯಿತ್ತು ಬಸ್ ಪಾಸು. ಇದು ನಿಜವಾಗ್ಲೂ ನನಗೆ ನನ್ನ ಸಂಬಳ ಬರೋದೇ 8,000. ಬಸ್ಸಿಂದ ನಂಗೆ ನಿಜವಾಗ್ಲೂ ಈ ಫ್ರೀ ಬಸ್ಸು 100 ಕೋಟಿ ಟ್ರಿಪ್ಪು. ಆವತ್ತು ಒಬ್ಬ ಮಹಿಳೆ, ಒಬ್ಬ ಅಜ್ಜಿ ಚಪ್ಪಲಿ ಹಾಕ್ಕೊಳ್ಳೋಕ್ಕೂ ದುಡ್ಡಿಲ್ಲ ಆ ತಾಯಿಗೆ. ಆ ತಾಯಿ ಬಂದು ಬಸ್ಸನ್ನು ಮುಟ್ಟಿದ್ಲು, ಆಶೀರ್ವಾದ ಮಾಡಿದ್ಲು ನಿಜವಾಗ್ಲೂ. ಆಮೇಲೆ 2,000 ರೂಪಾಯಿ, ನಾನು ಒಬ್ಬ ಜನಪ್ರತಿನಿಧಿಯಾಗಿದ್ದೆ, ಇಡೀ ಬೆಂಗಳೂರಲ್ಲಿ ಏಕೈಕ ಮಹಿಳಾ ಶಾಸಕಿಯಾಗಿದ್ದೆ ನಾನು ಜಯನಗರದಲ್ಲಿ.
ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ News12 Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕಾನ್ ಬಟನ್ನ ಕ್ಲಿಕ್ ಮಾಡಿ.